ನಾಳೆ ಭಾನುವಾರ ಮಹಾಲಯ ಅಮಾವಾಸ್ಯೆ, ಹಾಗೆ ಸೂರ್ಯಗ್ರಹಣ ಕೂಡ ಇದೆ. ಭಾನುವಾರದ ಜೊತೆ ಕೂಡಿ ಬಂದಿರೋದು ಅತ್ಯಂತ ಅದ್ಭುತವಾದಂತಹ ದಿನ, ಶಕ್ತಿಯುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಂಬೆಹಣ್ಣಿನ ಪರಿಹಾರ ಅದ್ಭುತವಾದಂಥ ಪರಿಹಾರ. ಈ ಒಂದು ಪರಿಹಾರ ನಿಮ್ಮ ಸರ್ವ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿ ಹಣಕಾಸಿನ ವೃದ್ಧಿಯನ್ನು ಮಾಡುತ್ತೆ, ಆರೋಗ್ಯ ವೃದ್ಧಿಯನ್ನು ಮಾಡುತ್ತೆ, ಮನೆಗೆ ಬಂದಿರುವ ಕೇಡು ಕಷ್ಟಗಳನ್ನು ದೂರ ಮಾಡುತ್ತೆ, ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ ಅಂತಲೇ ಹೇಳಲಾಗುತ್ತೆ. ಈ ಒಂದು ಮಹಾಲಯ ಅಮಾವಾಸ್ಯೆ ಇರುವಂತಹ ಈ ಸಂದರ್ಭದಲ್ಲಿ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ 100ಕ್ಕೆ 100ರಷ್ಟು ನಿಮಗೆ ಫಲವನ್ನು ತಂದು ಕೊಡುವಂಥದ್ದು. ಬೇರೆ ಪರಿಹಾರಗಳು ನಿಮಗೆ 50% ಫಲವನ್ನು ತಂದುಕೊಟ್ರೆ, ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವ ಪರಿಹಾರ, ಅದರಲ್ಲೂ ಭಾನುವಾರ ಅಮಾವಾಸ್ಯೆ ದಿನ ಮಾಡಿಕೊಳ್ಳುವಂಥ ಪರಿಹಾರ ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಹಣವನ್ನು ತಂದು ಕೊಡುತ್ತೆ, ನಿಮ್ಮ ಸರ್ವ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಪರಿಹಾರವನ್ನು ನೀವು ತಪ್ಪದೇ ಈ ದಿನ ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಮಧ್ಯಾಹ್ನ ಮಾಡ್ಕೊಳ್ಬೋದು, ಸಾಯಂಕಾಲ ಮಾಡ್ಕೊಳ್ಬೋದು, 6 ಗಂಟೆ ನಂತರ ಕೂಡ ಮಾಡ್ಕೊಳ್ಬಹುದು, ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಆದರೆ 10:30 ಒಳಗಡೆ ಮಾಡ್ಕೊಳ್ಳಿ. ರಾತ್ರಿ 10:30 ನಂತರ ಸೂರ್ಯಗ್ರಹಣ ಇದೆ, ಆ ಸಂದರ್ಭದಲ್ಲಿ ಮಾಡ್ಕೊಳ್ಬೇಡಿ. ಸೂರ್ಯಗ್ರಹಣದ ಒಳಗಡೆ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಮಹಾಲಯ ಅಮಾವಾಸ್ಯೆ ಅಂದ್ರೇ ವಿಶೇಷವಾಗಿ ಪಿತೃಗಳನ್ನು ಆರಾಧನೆ ಮಾಡುವಂಥದ್ದು. ಯಾರೆಲ್ಲ ಈ ದಿನ ಪಿತೃಗಳನ್ನು ಆರಾಧನೆ ಮಾಡ್ತೀರಾ, ಪಿತೃಗಳಿಗೆ ಪಿಂಡವನ್ನು ಸಮರ್ಪಣೆ ಮಾಡುವಂಥದ್ದು, ಹಾಗೆ ಭೋಜನವನ್ನು ದಾನ ಮಾಡುವಂಥದ್ದು, ಆಹಾರ ಪದಾರ್ಥಗಳನ್ನ ಅಂದರೆ ನಾವು ಮಾಡುವಂತಹ ಆಹಾರ ಪದಾರ್ಥಗಳನ್ನು ಕೂಡ ದಾನ ಮಾಡುವಂಥದ್ದು, ಇನ್ನು ಆಹಾರದ ವಸ್ತುಗಳನ್ನು ದಾನ ಮಾಡುವಂಥದ್ದು, ರೇಷನನ್ನು ದಾನ ಮಾಡುವಂಥದ್ದು ಇರುತ್ತೆ, ತರಕಾರಿಗಳನ್ನು ದಾನ ಮಾಡುವಂಥದ್ದು ಇರುತ್ತೆ. ಅವರವರ ಆಚರಣೆಗೆ ತಕ್ಕ ಹಾಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು ಕೂಡ ಇರುತ್ತೆ. ಈ ದಿನ ಒಂದಷ್ಟು ನಿಯಮಾವಳಿಗಳನ್ನು ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಅದರಲ್ಲೂ ಪಿತೃ ಕಾರ್ಯಗಳನ್ನು ಮಾಡುವಂಥವ್ರು, ಪಿತೃ ಪೂಜೆಯನ್ನು ಮಾಡುವಂಥವ್ರು ಮನೆ ಅಂಗಳದಲ್ಲಿ ರಂಗೋಲಿಯನ್ನು ಇಡಬೇಡಿ. ಹಾಗೆಯೇ ಈ ದಿನ ಕಪ್ಪು ಬಣ್ಣದ ವಸ್ತ್ರವನ್ನು ಯಾರು ಕೂಡ ಧರಿಸಬಾರ್ದು. ನೀಲಿ ಬಣ್ಣದ ವಸ್ತ್ರವನ್ನು ಕೂಡ ಯಾರು ಕೂಡ ಧರಿಸಬಾರ್ದು. ಈ ದಿನ ಒಂದು ರೀತಿ ಲೈಟ್ ಕಲರ್ ಬಿಳಿ ವಸ್ತ್ರ ಆಗಿರ್ಬೋದು, ಅಥವಾ ಲೈಟ್ ಕಲರಲ್ಲಿರುವಂಥ ಹಳದಿ, ಲೈಟ್ ಕಲರಲ್ಲಿರುವಂಥ ಹಸಿರು, ಈ ರೀತಿಯಾದಂಥ ಬಣ್ಣದ ಬಟ್ಟೆಗಳನ್ನು ಧರಿಸೋದ್ರಿಂದ ನಿಮಗೆ ಅದೃಷ್ಟ ಉಂಟಾಗುತ್ತೆ, ನಿಮಗೆ ಬಂದಿರುವ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಮನೆಯಲ್ಲಿ ಸಂತಾನ ಯೋಗ ಇಲ್ಲ, ಮನೆಯಲ್ಲಿ ವಿವಾಹ ಯೋಗ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಹಣಕಾಸಿನಲ್ಲಿ ದಾರಿದ್ರ್ಯ ಬರ್ತಾ ಇದೆ, ಆರೋಗ್ಯದಲ್ಲಿ ತೊಂದರೆಗಳಾಗ್ತಾ ಇದೆ ಅಂದ್ರೂ ಕೂಡ ಈ ಪಿತೃ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲಿಲ್ಲ ಅಂದರೆ ಈ ರೀತಿಯಾದಂತಹ ಒಂದು ತೊಂದರೆಗಳು ಸರ್ವೇ ಸಾಮಾನ್ಯವಾಗಿ ಆಗತ್ತೆ. ಈ ದಿನ ನಾವು ಮಾಡುವಂಥ ದಾನ ಧರ್ಮಗಳು ನಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗತ್ತೆ. ಇನ್ನು ಅದನ್ನೆಲ್ಲ ನಾವು ಬದಿಗಿಟ್ಟರೆ ಈ ಒಂದು ನಿಂಬೆಹಣ್ಣಿನ ಪರಿಹಾರ ಅನ್ನೋದೇನಿದೆ, ಖಂಡಿತವಾಗಿಯೂ ನೀವು ಅಂದುಕೊಂಡಂಥ ಎಲ್ಲ ಕಾರ್ಯಗಳಲ್ಲೂ ಕೂಡ ಜಯವನ್ನು ತಂದುಕೊಡುವಂಥದ್ದು ನಿಂಬೆಹಣ್ಣಿಗೆ ಅಂತಹ ಒಂದು ಶಕ್ತಿ ಇದೆ. ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ನಿಂಬೆಹಣ್ಣು ತಂತ್ರಗಾರಿಕೆ ಮಾಡುವಂಥವ್ರು, ಮಂತ್ರಗಾರಿಕೆ ಮಾಡುವಂಥವ್ರು, ಯಾವುದೇ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥವ್ರು ತಪ್ಪದೇ ಅದನ್ನು ಉಪಯೋಗಿಸ್ತಾರೆ.
ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕು ಅಂದ್ರೆ ನಿಂಬೆ ಕಾಯನ್ನ ತೆಗೆದುಕೊಳ್ಬೇಡಿ, ನಿಂಬೆ ಹಣ್ಣನ್ನೇ ತೆಗೆದುಕೊಳ್ಬೇಕು. ನಿಂಬೆ ಹಣ್ಣು ಅನ್ನೋದು ಫಲ, ಚೆನ್ನಾಗಿ ಫಲ ಇರುವಂಥದ್ದು ನೋಡಿಕೊಂಡು ಒಂದು ಸ್ವಲ್ಪ ದಪ್ಪ ದಪ್ಪಗಿರುವಂಥ ಚೆನ್ನಾಗಿ ಫಲ ಇರುವಂಥ ನಿಂಬೆ ಹಣ್ಣನ್ನ ತೆಗೆದುಕೊಳ್ಳಿ. ಖಂಡಿತವಾಗಿಯೂ ಈ ನಿಂಬೆ ಹಣ್ಣನ್ನ ಈ ಒಂದು ಪರಿಹಾರದಲ್ಲಿ ನಾವು ಮಾಡ್ಕೊಂಡ್ವಿ ಅಂದ್ರೆ, ನಿಂಬೆ ಹಣ್ಣನ್ನ ಉಪಯೋಗಿಸ್ಕೊಂಡು 100% ನಿಮ್ಮ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಮಾಟ ಮಂತ್ರಗಳು, ಕಣ್ಣು ದೃಷ್ಟಿ, ನರದೃಷ್ಟಿ, ಯಾವುದೇ ಒಂದು ಸಮಸ್ಯೆಗಳಿರ್ಬೋದು. ಜೀವನ ಅಂದಾಗ ಸಮಸ್ಯೆಗಳು ಅನ್ನೋದು ಸರ್ವಸಾಮಾನ್ಯ. ಆ ಸಮಸ್ಯೆಗಳನ್ನ ನಾವು ಹೇಗೆ ಹೊರಗಡೆ ಬರಬೇಕು ಸಮಸ್ಯೆಗಳಿಂದ ಅನ್ನೋದು ತೋಚದೆ ಗೊಂದಲದಲ್ಲಿ ಇರುವಂಥವ್ರು ಈ ದಿನ ಈ ಸಮಸ್ಯೆಯಿಂದ ಹೊರಬರೋದಕ್ಕೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನಿಮ್ದು ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ದಾಂಪತ್ಯದಲ್ಲಿ ಸಮಸ್ಯೆಗಳಾಗ್ತಾ ಇರ್ಬೋದು, ಅಥವಾ ಹಣಕಾಸಿನಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು, ಮಕ್ಕಳ ಒಂದು ಏಳಿಗೆ ಪ್ರಗತಿಯಲ್ಲಿ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು, ಕೆಲಸ ಕಾರ್ಯಗಳಿಲ್ಲದೆ, ಸಂತಾನ ಭಾಗ್ಯ ಇಲ್ಲದೆ, ವಿವಾಹ ಭಾಗ್ಯವಿಲ್ಲದೆ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ, ಅಕ್ಕಪಕ್ಕದವರಿಂದ ಸಮಸ್ಯೆಗಳಾಗ್ತಾ ಇದೆ ಅಂದ್ರೂ ಕೂಡ ಈ ಒಂದು ನಿಂಬೆಹಣ್ಣಿನ ಪರಿಹಾರ ಅದ್ಭುತವಾಗಿ ನಮಗೆ ಸರ್ವ ಸಮಸ್ಯೆಗಳನ್ನ, ನಾನು ಹೇಳ್ದಂಗೆ ಸರ್ವ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂಥ ಶಕ್ತಿ ನಿಂಬೆಹಣ್ಣಿಗಿದೆ. ಇಂತಹ ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ಈ ದಿನ ನೀವು ಯಾವ ಸಂದರ್ಭದಲ್ಲಿ ಬೇಕಾದರೂ ಪರಿಹಾರವನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಅಮಾವಾಸ್ಯೆ ಅನ್ನೋದಕ್ಕೆ ಅತೀವವಾದ ಶಕ್ತಿ. ಅದರಲ್ಲೂ ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂದ್ರೇನೆ ಆ ಭಾನುವಾರ ಸರ್ವಶ್ರೇಷ್ಠವಾದಂಥದ್ದು ಮಂತ್ರತಂತ್ರಗಳನ್ನ ಮಾಡ್ಕೊಳ್ಳೋದಿಕ್ಕೆ, ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳೋದಿಕ್ಕೆ. ಯಾವುದೇ ಒಂದು ಸಮಸ್ಯೆಗಳು ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಆ ಸಮಸ್ಯೆಗಳಿಂದ ಹೊರಬರಬೇಕು, ಆ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು ಅಂದ್ರೆ ಭಾನುವಾರದ ದಿನ ಸಾಕಷ್ಟು ರೀತಿಯ ತಂತ್ರಗಳನ್ನ ಮಾಡುವಂಥದ್ದು. ಅದರಲ್ಲೂ ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳುವಂಥ ತಂತ್ರ ಅದ್ಭುತವಾಗಿ ಫಲವನ್ನ ಕೊಡುತ್ತೆ. ಕೆಲವೇ ಕ್ಷಣಗಳಲ್ಲಿ ನಿಮಗೆ, ಕೆಲವೇ ನಿಮಿಷಗಳಲ್ಲಿ ನಿಮಗೆ ಈ ಒಂದು ಪರಿಹಾರವನ್ನ ನೀವು ಕಂಡುಕೊಳ್ಬೋದು. ಅಂದ್ರೆ ಉತ್ತಮವಾದ ಫಲವನ್ನ ಕಂಡುಕೊಳ್ಬೋದು. ಬದಲಾವಣೆಯನ್ನ ನೀವು ಗಮನಿಸ್ತೀರಾ. ನಿಮ್ಮ ಮೈ ಮನಸ್ಸು ಒಂದ್ ರೀತಿ ನಿರಾಳವಾಗುತ್ತೆ, ಮನೆಯಲ್ಲಿ ಸಂತೋಷ ತುಂಬಿ ತುಳುಕುತ್ತೆ, ಹಣದ ವೃದ್ಧಿ ಆಗುತ್ತೆ, ಯಾವುದೋ ಒಂದು ಮೂಲದಿಂದ ನಿಮಗೆ ಧನಾಕರ್ಷಣೆ ಆಗುತ್ತೆ, ಶತ್ರು ಬಾಧೆ ನಿವಾರಣೆ ಆಗುತ್ತೆ. ಶತ್ರುಗಳಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ, ಸಾಲ ಬಾಧೆಗಳಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ, ಕ್ಷಣ ಕ್ಷಣಕ್ಕೂ ನಿಮಿಷ ನಿಮಿಷಕ್ಕೂ ಮನಸ್ಸಲ್ಲಿ ಅಲ್ಲೋಲ ಕಲ್ಲೋಲಗಳಾಗ್ತಾ ಇದೆ, ಆರೋಗ್ಯದಲ್ಲಿ ಏರುಪೇರಾಗ್ತಿದೆ, ಕುಟುಂಬದಲ್ಲಿ ಒಂದ್ ರೀತಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇದೆ ಅಂತಂದ್ರೆ ಈ ಪರಿಹಾರ ಅದ್ಭುತವಾಗಿ ಫಲವನ್ನ ಕೊಡುತ್ತೆ. ನಾನು ತಿಳಿಸ್ಕೊಟ್ಟಂಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಿಂಬೆಹಣ್ಣು. ಅದರಲ್ಲಿ 2 ನಿಂಬೆಹಣ್ಣನ್ನ ತೆಗೆದುಕೊಳ್ಳಿ. ಹಳದಿ ಬಣ್ಣದ ನಿಂಬೆಹಣ್ಣು. ಆ ನಿಂಬೆಹಣ್ಣು ಕೆಟ್ಟೋಗಿರಬಾರ್ದು. ಯಾವುದೇ ರೀತಿ ಕಪ್ಪು ಚುಕ್ಕೆಗಳು, ಗುಳ್ಳೆಗಳು ಆ ರೀತಿ ನಿಂಬೆಹಣ್ಣಿನ ಮೇಲೆ ಇರಬಾರ್ದು. ಈ ರೀತಿ ನಿಂಬೆಹಣ್ಣನ್ನ ತೆಗೆದುಕೊಳ್ಳಿ. ಅದೆಲ್ಲ ಕೂಡ ನೆಗೆಟಿವಿಟಿಯನ್ನ ಸೂಚಿಸುತ್ತೆ. ಕಪ್ಪು ಚುಕ್ಕಿಗಳಾಗಿರುವಂಥದ್ದು ನಿಂಬೆಹಣ್ಣು, ಅದು ನೆಗೆಟಿವಿಟಿಯನ್ನ ಸೂಚಿಸುತ್ತೆ. ಹಾಗಾಗಿ ಆ ರೀತಿಯಾದ ನಿಂಬೆಹಣ್ಣನ್ನ ತೆಗೆದುಕೊಳ್ಬೇಡಿ. 2 ಹಳದಿ ಬಣ್ಣದ ನಿಂಬೆಹಣ್ಣನ್ನ ತೆಗೆದುಕೊಳ್ಳಿ. ಒಂದು ನಿಂಬೆಹಣ್ಣಿಗೆ ಕಾಡಿಗೆ ಆಗಿರಲಿ ಅಥವಾ ಯಾವುದಾದ್ರೂ ಕಪ್ಪು ಬಣ್ಣ ಇತ್ತು ಅಂದ್ರೆ ಅದನ್ನ ಪೂರ್ತಿಯಾಗಿ ಕಪ್ಪು ಬಣ್ಣವನ್ನಾಗಿ ಮಾಡ್ಕೊಳ್ಳಿ. ಇನ್ನೂ ಒಂದು ನಿಂಬೆಹಣ್ಣಿಗೆ ಕುಂಕುಮವನ್ನ ಕಲಿಸ್ಬಿಟ್ಟು ಕುಂಕುಮದಲ್ಲಿ ಅದ್ದಿ ಕೆಂಪು ಬಣ್ಣವನ್ನಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಮಾಡ್ಕೊಳ್ಬೇಕು. ಒಂದು ಕಪ್ಪು ಬಣ್ಣ ಇರಬೇಕು, ಒಂದು ಕೆಂಪು ಬಣ್ಣ ಇರಬೇಕು. ಆ ರೀತಿಯಾಗಿ ನಿಂಬೆಹಣ್ಣನ್ನ ನೀವು ತಯಾರು ಮಾಡಿ ಇಟ್ಕೊಳ್ಳಿ. ತಯಾರು ಮಾಡಿ ಇಟ್ಕೊಂಡ ನಂತರ ನಿಂಬೆಹಣ್ಣನ್ನ ಎಡಗೈಯಲ್ಲಿ ಇಟ್ಕೊಳ್ಳಿ. ಎಡಗೈಯಲ್ಲಿ ಆ ಎರಡೂ ನಿಂಬೆಹಣ್ಣನ್ನ ಇಟ್ಕೊಂಡು ನಿಮ್ಮ ಮನೆಯ ಮೂಲೆ ಮೂಲೆ ಸಂಚಾರ ಮಾಡುವಂಥ ಜಾಗ ಎಲ್ಲೆಲ್ಲಿದೆ ಪ್ರತಿ ರೂಮಿಗೂ ಪ್ರತಿ ಮೂಲೆಗೂ ಅದನ್ನು ತೆಗೆದುಕೊಂಡೋಗಿ. ಈ ರೀತಿ ಎಲ್ಲ ಕಡೆ ನಾವು ಸಂಚಾರ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿ ಇದ್ದರೂ, ಯಾರೇ ಕಣ್ದೃಷ್ಟಿ ಹಾಕಿ, ಯಾರೇ ನರದೃಷ್ಟಿ ಮಾಡಿ, ಯಾರೇ ಮಾಟ ಮಂತ್ರ ಏನೇ ಸಮಸ್ಯೆ ಮಾಡಿದ್ರು ಕೂಡ ಅದೆಲ್ಲವನ್ನ ಕೂಡ ಈ ನಿಂಬೆಹಣ್ಣು ಆಕರ್ಷಿಸ್ಕೊಳ್ಳುತ್ತೆ ಅಂತಲೇ ಹೇಳಲಾಗುತ್ತೆ. ಅದಾದ್ಮೇಲೆ ಮನೆಯ ಹೊರಗಡೆ ನಿಮಗೆ ಓಡಾಡೋದಕ್ಕೆ ಜಾಗ ಇತ್ತು ಅಂದರೆ ಮನೆಯ ಸುತ್ತ ಕೂಡ ಈ ನಿಂಬೆಹಣ್ಣನ್ನು ತೆಗೆದುಕೊಂಡು ಸಂಚಾರ ಮಾಡಿ. ಮನೆಯ ಮುಖ್ಯ ದ್ವಾರ ಏನಿರುತ್ತೆ ಬಾಗಿಲು, ಬಾಗಿಲಿಗೆ ಕೂಡ ಮೂರು ಬಾರಿ ಬಲಗಡೆ ನಿವಾಳಿಸಿ, ಮೂರು ಬಾರಿ ಎಡಗಡೆ ನಿವಾಳಿಸಿ, ಮನೆಯ ಬಾಗಿಲಿಗೂ ಕೂಡ ನಿವಾಳಿಸಿ. ಇದನ್ನ ಮನೆಯಿಂದ ಒಂದಷ್ಟು ದೂರ, ನೀವೆಲ್ಲೂ ಆ ಕಡೆ ದಿಕ್ಕಿಗೆ ಹೋಗಲ್ಲ ಅಂತ ಅನ್ಕೊಳ್ಳುವಂಥ ಜಾಗ ಏನಿರುತ್ತೆ ಆ ಕಡೆ ಒಂದಷ್ಟು ದೂರ ಮನೆಯಿಂದ ದೂರ ತೆಗೆದುಕೊಂಡು ಹೋಗಿ, ಒಂದು ರೀತಿ ಬೇಲಿ ಇರ್ಬೋದು, ಮುಳ್ಳಿನ ಗಿಡ ಇರ್ಬೋದು, ಯಾವುದಾದ್ರೂ ಒಂದು ಜಾಗ ಇರುತ್ತೆ ಅಲ್ಲಿ ತೆಗೆದುಕೊಂಡು ಹೋಗಿ ಅದನ್ನು ಬಿಸಾಕ್ಬಿಟ್ಟು ಬಂದುಬಿಡಿ. ಬಿಸಾಕಿ ಬಂದ ನಂತರ ಕೈಕಾಲು ಮುಖವನ್ನೆಲ್ಲ ಶುಭ್ರವಾಗಿ ತೊಳೆದುಕೊಂಡು ಸ್ವಲ್ಪ ಅರಿಶಿಣದ ನೀರ ಅಥವಾ ಗೋಮೂತ್ರ ಇತ್ತು ಅಥವಾ ಗಂಗಾಜಲ ಇತ್ತು ಅದನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಗೆ ಬಂದು ಕೈ ಕಾಲು ಮುಖ ಎಲ್ಲ ತೊಳೆದಾದ್ಮೇಲೆ ದೇವರಿಗೊಂದು ನಮಸ್ಕಾರ ಮಾಡ್ಕೊಳ್ಳಿ. ನಮ್ಮ ದೋಷಗಳು ಸರ್ವದೋಷಗಳು ನಿವಾರಣೆ ಆಗಲಿ, ದೈವಾನುಗ್ರಹವಾಗಲಿ, ಕುಟುಂಬದಲ್ಲಿ ಸುಖ ಸಂತೋಷ ಸಮೃದ್ಧಿ ತುಂಬಿ ತುಳುಕಲಿ, ಇದುವರೆಗೂ ನಾವು ಪಟ್ಟಂಥ ಕಷ್ಟಗಳೆಲ್ಲ ನಿರ್ಮೂಲವಾಗಲಿ, ಇನ್ನು ಮುಂದೆ ನಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ದೇವರಿಗೆ ನಮಸ್ಕರಿಸ್ಕೊಂಡು ದೇವರಿಗೊಂದು ದೀಪ ಹಚ್ಚೋದು, ಒಂದು ಧೂಪ ಹಾಕ್ಕೊಳ್ಳೋದು ಏನಾದರೂ ಒಂದು ಮಾಡಿ. ಖಂಡಿತವಾಗಿಯೂ ಇದೆಲ್ಲವೂ ಕೂಡ ನಿಮ್ಮ ಜೀವನದ ಏಳಿಗೆಯನ್ನು ತಂದು ಕೊಡುತ್ತೆ. ನೀವು ಮಾಡುವಂತಹ ಸಣ್ಣ ಪುಟ್ಟ ಈ ಕಾರ್ಯಗಳು ಕೂಡ ಈ ಅಮಾವಾಸ್ಯೆ ದಿನ ನಿಮಗೆ ಅದ್ಭುತವಾಗಿ ಫಲವನ್ನು ತಂದು ಕೊಡುವಂಥದ್ದು. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್.